ಇವ್ರ ದಂಧೆಗಳನ್ನೆಲ್ಲ ನಾನು ಈಚೆಗೆ ತೆಗೆದು ಅವಾಗೂ ಅವ್ರ ಹೆಸರುಗಳು ಹೇಳ್ದಿರ ನಾನು ಬಿಟ್ಟು ನಾನು ಒಳ್ಳೆ ಕಾರ್ಯಕ್ಕೆ ಮಾತ್ರನೇ ನಾನು ಬಳಸ್ಕೊಂಡಿದ್ದು. ಇವರು ನಾನು ಇಲ್ದಿದ್ದವಾಗ ಇವರು ದೊಡ್ಡ ದೊಡ್ಡ ಕಿಲಾಡಿಗಳು ಅಂತ ಅಂದ್ಬಿಟ್ಟು ಮಾತಾಡಿರೋ ಯಾರೋ ಅವ್ನು ಯಾವನೋ ಅವನು ಮಂಡ್ಯ ಕಲ್ಲಳ್ಳಿ ಅವ್ನು ಹೇಳ್ತಾನಂತೆ, ಒಂದು ಇದು ಹಳ್ಳಿಕಾರ್ ಬ್ರೀಡ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ನಾನು, ದುಡ್ಡು ತಿಂದ್ಬಿಟ್ಟಿದ್ದೀನಿ ಅಂತ. ಒಂದು ರೂಪಾಯಿ ಮೇಡಮ್, ಎಲ್ಲ ಮೀಡಿಯಾದವ್ರು ಕೇಳ್ತಾ ಇದ್ದೀನಿ, ಒಂದು ರೂಪಾಯಿ ನಾನು ಅದರಿಂದ ತಗೊಂಡು ತಿಂದಿದ್ರೆ ಒಂದು ರೂಪಾಯಿಗೆ ಒಂದು ಲಕ್ಷ ಕಟ್ತೀನಿ. ಇಲ್ಲ ಅಂತಂದರೆ ಅವನು ಹೇಳಿರೋವನ್ನ ಅವನಿಗೆ ಥೂ ಅವ್ನಿಗೆ ಏನು ಹೇಳ್ಬೇಕಂತ ಕೂಡ ನನ್ಗೆ ಇದಿಲ್ಲ. ಅವನು ನಮ್ಮ ಸಂಘದಲ್ಲಿ ಒಂದು ಸದಸ್ಯ, ಆ ಬೈಲಾದಲ್ಲೇನೆ ಅವನ ಹೆಸರೈತೆ. ಅವನು ಆ ಮಂಡ್ಯ ಕಲ್ಲಳ್ಳಿ ಒಂದು, ಅವನು ಎಷ್ಟು ತುಚ್ಛ ಮನಸ್ಸು ಅನ್ನೋದು ಗೊತ್ತಾಗುತ್ತೆ. ಒಂದು ಗೌರ್ಮೆಂಟ್ ಪ್ಲೆಡ್ಜ್ಡು ಒಂದು ಸಂಘದಲ್ಲಿ ಅಮೌಂಟು ಒಬ್ಬರೇ ಸೈನ್ ಮಾಡಿ ಎತ್ಕೊಳಕ್ಕಾಗುತ್ತಣ್ಣ? ಒಂದು ಗೌರ್ಮೆಂಟ್ ಅಧಿಕಾರಿನೇನೆ ಕಾರ್ಯದರ್ಶಿ ಇರೋದು ಡಾಕ್ಟರ್ ನವೀನ್ ಕುಮಾರ್ ಹಾಸನದವರು ಅವರು. ಅವರಾದ್ಮೇಲೆ ಡಾಕ್ಟರ್ ಮುರಳೀಕೃಷ್ಣ ಅಂತ ಆಗಿದ್ದಾರೆ. ದಯವಿಟ್ಟು ಇವರು ಇಬ್ಬರೂ ಒಂದಿನ ನಾನು ಹೇಳ್ತೀನಿ, ಯಾಕಂತಂದ್ರೆ ಅವ್ರು ಉತ್ತರ ಕೊಡಲೇಬೇಕು ಇದಕ್ಕೆ. ಗೌರ್ಮೆಂಟ್ ಆಫೀಸರ್ಸ್ ಆಗಿರೋ ಕಾರಣಕ್ಕೆ ಯಾವನ ಬೈಕ್ ಬಂದಂಗೆಲ್ಲ ಅವ್ನಿಗೆ ಇಷ್ಟ ಬಂದಾಗ ಅವ್ನು ಹೇಳಿದ್ರೆ ಬಳಸ್ಕೊಂಡ್ಬಿಟ್ಟಾರಂತ. ಅವ್ನು ಇನ್ನೊಬ್ನವನೇ, ಅವನು ಆ ಮಳವಳ್ಳಿ ಅವನು ಬೋಗಸ್, ಅವನೊಂದು ದೊಡ್ಡ ಇದು ಅವನು. ಯಾಕೆ ಹೇಳ್ತೀನಿ ಅಂದ್ರೆ ಇವ್ ಇವ್ರು ಮಾಡಿರೋ ಕೆಲ್ಸಗಳು, ಇವ್ರು ಮಾಡಿರೋದಕ್ಕೆ ಹಳ್ಳಿಕಾರೆ ಇಷ್ಟೊತ್ಕ ಅರ್ಧ ಮುಚ್ಚೋಗ್ಬಿಟ್ಟಿರೋದು. ಬೀಜದೋರಿಗಳು ನಮ್ಮ ಮನೆ ಹತ್ರ ಹೋಗಿ ಓರಿ ಕ ಹಸು ಬಿಡ್ಸ್ಕೊಂಬಂದ್ರೆ ಕರ ಹುಟ್ಟೋದು, ಸೆಮೆನ್ಗಳು ಇನ್ನೊಂದು ಇನ್ನೊಂದು ಮಾಡ್ಕೊಂಡು ಕಡ್ಡಿಗಳು ಪಡ್ಡಿಗಳು ಮಾರ್ಕೊಂಡಿದ್ದವ್ರು ಇವರೆಲ್ಲನೂ. ಇವ್ರ ದಂಧೆಗಳನ್ನೆಲ್ಲ ನಾನು ಈಚೆಗೆ ತೆಗೆದು ಅವಾಗೂ ಅವ್ರ ಹೆಸರುಗಳು ಹೇಳ್ದಿರ ನಾನು ಬಿಟ್ಟು ನಾನು ಒಳ್ಳೆ ಕಾರ್ಯಕ್ಕೆ ಮಾತ್ರನೇ ನಾನು ಬಳಸ್ಕೊಂಡಿದ್ದು. ಇವರು ನಾನು ಇಲ್ದಿದ್ದವಾಗ ಇವರು ದೊಡ್ಡ ದೊಡ್ಡ ಕಿಲಾಡಿಗಳು ಅಂತ ಅಂದ್ಬಿಟ್ಟು ಮಾತಾಡಿರೋದು. ಎಪಿಸೋಡ್ಗಳ್ಗನ ಮಾಡಕ್ ನಾನು ನಿಮ್ಮ ಹೆಸರುಗಳು ಹೇಳ್ಬಿಟ್ಟು ನಿಂತ್ಬಿಟ್ರೆ ನೀವು ಏನಾಗ್ತೀರಾ ಅನ್ನೋದು ನಿಮ್ಗೆ ಅರ್ಥ ಆಗ್ಬೇಕು. ಹೆಂಗ್ ಹೆಂಗ್ ಕೇಳ್ಕೊಂಡವ್ರೆ ಗೊತ್ತಾ ಮೇಡಮ್, ದಯವಿಟ್ಟು ಬೇಡಣ್ಣ ಬಿಟ್ಬಿಡ್ರಿ ಅಂತೆಲ್ಲ ಕೇಳ್ಕೊಂಡಿವ್ರು. ನರಿ ಗುಳ್ಳೆ ನರಿ ಆಟಗಳಾಡ್ತಾರೆ ಇವ್ರು. ಕೆಳಗಡೆ ಅದೇನೋ ಹೇಳ್ತಾರಲ್ಲ, ಬಗ್ದ್ರೆ ಕಾಲಿಡಿ ಎದ್ರೆ ಜುಟ್ಟಿಡಿ, ಅಲ್ಲ ಬಗ್ದ್ರೆ ಜುಟ್ಟಿಡಿ ಎದ್ರೆ ಕಾಲಿಡಿ ಅನ್ನೋ ನ್ಯಾಯಗಳು ಇವ್ರ ಹತ್ರ. ನಮ್ಗೆ ಸ್ನೇಹಿತರನ್ನ ಬನ್ನೂರು ಕೃಷ್ಣಣ್ಣ ಇರ್ಬೋದು, ಮಂಡ್ಯ ಕಿರಣ್ ಅಣ್ಣ ಇರ್ಬೋದು, ನಾನು ಕೆಲವೊಬ್ಬರು ಹೆಸರುಗಳು ಮಾತ್ರ ಹೇಳ್ತೀನಿ. ಅವ್ರಕ ಒಬ್ಬೊಂದು ಟೈಟ್ಲ್ಗಳು ಕೊಟ್ಟವ್ರೆ, ಅದೇನೋ ಅದು ಹೆಸರುಗಳು ಹೇಳಲ್ಲ ನಾನು, ಅಂತ ಅಂತ ಇದುಗಳು ಕೊಟ್ಬಿಟ್ಟು ಮಾಡವ್ರೆ. ನಿಮ್ದೆಲ್ಲ ಎತ್ತಿದ್ರೆ ಮೀಡಿಯಾಗಳಲ್ಲಿ ನಿಮ್ಕೂನು ಕುಟುಂಬಗಳವೆ, ನಿಮ್ಕೂನು ಅಷ್ಟೋ ಇಷ್ಟೋ ಅದೇನೋ ಹೇಳ್ತಿರಲ್ಲ, ಏನದು ಚೇಲಾಗಳು ಬಕೀಟ್ಗಳು ನಿಮ್ಕಿಕೊಂಡಿದ್ದೀರೇನೋ. ನಮ್ಗೆ ಯಾರು ಅಂತವ್ರು ಇಲ್ಲ, ಎಲ್ಲ ನಮ್ಮ ಹೃದಯದಲ್ಲಿರೋರು, ಪ್ರೀತಿಯಿಂದ ನಮ್ಗೆ ಗೌರವ ಕೊಡ್ತಾ ಇರೋರು. ನಿಮ್ಗೆ ಅದು ಅರ್ಹತೆ ಮಾಡೋ ಯೋಗ್ಯತೆಗಳಿಲ್ಲ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ್ರಿ ಮೀಡಿಯಾ ಮುಂದೆ. ಯಾವುದೋ ಯೂಟ್ಯೂಬ್ ಚಾನಲ್ ಅದಕ್ಕೆ ಕಿತ್ತೋಗಿರೋದು ನೀವೇ ಮಾಡ್ಕೊಂಡು ಅದ್ರ ಮುಂದೆ ಬಂದು ಕೊಡೋದು. ಹಳ್ಳಿಗಾರ ಸಮಾವೇಶ ಅಂತ ಮಾಡ್ತಾರಂತೆ, ಅಲ್ಲಿ ವೈಯಕ್ತಿಕ ಮಾತುಗಳು ಎತ್ಕೊಂಡು ಮಾತಾಡೋರಂತೆ. ಮಾನ ಮರ್ಯಾದೆ ಆಗಲ್ಲ ನಿಮ್ಕ. ಹೊಟ್ಟೆಗೆ ಏನ್ ತಿಂತೀರಾ ಹೇಳ್ಬಿಟ್ರೆ ಒಬ್ಬೊಬ್ಬಂದು ಸುಮ್ಮನೆ ಕೋಪ ಬರ್ಸ್ಬೇಡ್ರಿ ನನ್ಕ.